ಪಂಚಾಯತಿಗೆಲ್ಲ ಮನೆಗಳು ಕೊಡ್ತಿದ್ದಾರ. ಆದ್ರೆ ಅದು ನಮಗಂತೂ ಗೊತ್ತೇ ಇಲ್ಲ. ಆದ್ರೆ ಕೆಲವು ಜನಪ್ರತಿನಿಧಿಗಳಂದ್ರೆ ಅವ್ರು ಯಾರು ಅಂತ ನಾನು ಕೇಳ್ತಾ ಇದ್ದೆ.
ಆಯ್ತು.
ಅಧ್ಯಕ್ಷರೇ, ಯಾಕಂತಂದ್ರೆ ಇಲ್ಲಿ ಏನಾದ್ರೂ ಮನೆಗಳು ಕೊಟ್ರೆ ಇಡೀ ನಮ್ಮಲ್ಲಿ 33 ಪಂಚಾಯತಿಗಳದಾವ, ಎಲ್ಲ ಬಡವರಿರಂತ ಒಂದು ಪಂಚಾಯತಿಗಳದಾವ. ಪ್ರತಿ ಪಂಚಾಯತಿಗೆ ಎಷ್ಟೇ ಮನೆ ಬರಲಿ, ಯಾರೇ ಕೊಟ್ಟಿರ್ಲಿ, ಅವು ಪ್ರತಿ ಪಂಚಾಯತಿಗೆ ಹಂಚಿಕೆ ಮಾಡಬೇಕು. ಮತ್ತೆ ಗ್ರಾಮ ಸಭೆ ಮುಖಾಂತರ ಅಲ್ಲಿ ಹೆಚ್ಚಿನ ಜಾಸ್ತಿ ಮಹಿಳೆಯರನ್ನ ಕೂಡಿಸಿ ಗ್ರಾಮ ಸಭೆ ಮಾಡಿ ಆ ಮುಖಾಂತರ ಮನೆ ಕೊಡ್ರಿ ಅನ್ನೋಂಥದ್ದು ಕೇಳ್ತೀನಿ. ಇದು ನೇರವಾಗಿ ಬಂದು ಮನೆ ತಗೊಂಡೋಗಿ ಅಲ್ಲಿ ದುಡ್ಡಿಗೆಲ್ಲ ಮಾರಾಟ ಆಗ್ತದವ.
ಆಯ್ತು, ಹೇಳಿದ್ರಲ್ಲ, ಗೊತ್ತಾಯ್ತು ಈಗ.
ಸಭಾಧ್ಯಕ್ಷರೇ, ದಯಮಾಡಿ ನಾನು ಇದು ಸತ್ಯದ ಮಾತು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಇನ್ನೊಂದ್ಸಲ ತಾವು ಪರಿಶೀಲಿಸ್ಬೇಕಂತೇಳಿ ಮನವಿ ಮಾಡಿ.
ಓಕೆ.
14,49,000 ಮನೆಗಳು ಆನ್ ಗೋಯಿಂಗ್ ಇದೆ. ಇವುಗಳದ್ದು ಪೆಂಡಿಂಗ್ ಬಿಲ್ಸೇ 9,000 ಕೋಟಿ ಇದೆ. ಹಿಂದೆ ಎಬಿ ಇದು ನಮಗೆ ಹಿಂದೆ ಸ್ಯಾಂಕ್ಷನ್ ಮಾಡಿ ಅದನ್ನ ನಮಗೆ ಅದು ಈಗ ಇಂಪ್ಲಿಮೆಂಟ್ ಮಾಡುವಂತಹ ಅದು ಕಮಿಟ್ಮೆಂಟ್, ಸರ್ಕಾರದ ಕಮಿಟ್ಮೆಂಟು, ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಲೇಬೇಕಾಗುತ್ತೆ. ಆದರೆ ಲಾಸ್ಟಲ್ಲಿ ಅವರು 2-3 ಲಕ್ಷ ಒಂದೊಂದು ವರ್ಷದಲ್ಲಿ ಕೊಟ್ಟು ಹೆವಿ ಕಮಿಟ್ಮೆಂಟ್ ಕ್ರಿಯೇಟ್ ಮಾಡಿದ್ರಿಂದ ಈಗ ಒಂದು 2 ವರ್ಷ ನಾವು ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಮನೆಗಳನ್ನ ಹೊಸದಾಗಿ ಹಂಚಿಕೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ನಿಜ. ಆದ್ರೂ ಕೂಡ ಇದನ್ನ ಒಂದು ತಾಬದಿಗೆ ತಂದು ಆನ್ಗೋಯಿಂಗ್ ಮನೆಗಳಿಗೆ ಏನು 9,000 ಕೋಟಿಗಿಂತ ಹೆಚ್ಚು ಪೇಮೆಂಟ್ ಇದೆ, ಅದನ್ನ ಸ್ವಲ್ಪ ಮಾಡಿ ಆ ನಂತರ ಹೊಸದಾಗಿ ಕೊಡೋದ್ರ ಕಡೆಗೆ ಖಂಡಿತ ಸರ್ಕಾರ ಬಹಳ ಆಸಕ್ತವಾಗಿದೆ.
ಪಂಚಾಯತಿಗೆಲ್ಲ ಮನೆಗಳು ಕೊಡ್ತಿದ್ದಾರ. ಆದ್ರೆ ಅದು ನಮಗಂತೂ ಗೊತ್ತೇ ಇಲ್ಲ. ಆದ್ರೆ ಕೆಲವು ಜನಪ್ರತಿನಿಧಿಗಳಂದ್ರೆ ಅವ್ರು ಯಾರು ಅಂತ ನಾನು ಕೇಳ್ತಾ ಇದ್ದೆ.
ಆಯ್ತು.
ಅಧ್ಯಕ್ಷರೇ, ಯಾಕಂತಂದ್ರೆ ಇಲ್ಲಿ ಏನಾದ್ರೂ ಮನೆಗಳು ಕೊಟ್ರೆ ಇಡೀ ನಮ್ಮಲ್ಲಿ 33 ಪಂಚಾಯತಿಗಳದಾವ, ಎಲ್ಲ ಬಡವರಿರಂತ ಒಂದು ಪಂಚಾಯತಿಗಳದಾವ. ಪ್ರತಿ ಪಂಚಾಯತಿಗೆ ಎಷ್ಟೇ ಮನೆ ಬರಲಿ, ಯಾರೇ ಕೊಟ್ಟಿರ್ಲಿ, ಅವು ಪ್ರತಿ ಪಂಚಾಯತಿಗೆ ಹಂಚಿಕೆ ಮಾಡಬೇಕು. ಮತ್ತೆ ಗ್ರಾಮ ಸಭೆ ಮುಖಾಂತರ ಅಲ್ಲಿ ಹೆಚ್ಚಿನ ಜಾಸ್ತಿ ಮಹಿಳೆಯರನ್ನ ಕೂಡಿಸಿ ಗ್ರಾಮ ಸಭೆ ಮಾಡಿ ಆ ಮುಖಾಂತರ ಮನೆ ಕೊಡ್ರಿ ಅನ್ನೋಂಥದ್ದು ಕೇಳ್ತೀನಿ. ಇದು ನೇರವಾಗಿ ಬಂದು ಮನೆ ತಗೊಂಡೋಗಿ ಅಲ್ಲಿ ದುಡ್ಡಿಗೆಲ್ಲ ಮಾರಾಟ ಆಗ್ತದವ.
ಆಯ್ತು, ಹೇಳಿದ್ರಲ್ಲ, ಗೊತ್ತಾಯ್ತು ಈಗ.
ಸಭಾಧ್ಯಕ್ಷರೇ, ದಯಮಾಡಿ ನಾನು ಇದು ಸತ್ಯದ ಮಾತು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಇನ್ನೊಂದ್ಸಲ ತಾವು ಪರಿಶೀಲಿಸ್ಬೇಕಂತೇಳಿ ಮನವಿ ಮಾಡಿ.
ಓಕೆ.
14,49,000 ಮನೆಗಳು ಆನ್ ಗೋಯಿಂಗ್ ಇದೆ. ಇವುಗಳದ್ದು ಪೆಂಡಿಂಗ್ ಬಿಲ್ಸೇ 9,000 ಕೋಟಿ ಇದೆ. ಹಿಂದೆ ಎಬಿ ಇದು ನಮಗೆ ಹಿಂದೆ ಸ್ಯಾಂಕ್ಷನ್ ಮಾಡಿ ಅದನ್ನ ನಮಗೆ ಅದು ಈಗ ಇಂಪ್ಲಿಮೆಂಟ್ ಮಾಡುವಂತಹ ಅದು ಕಮಿಟ್ಮೆಂಟ್, ಸರ್ಕಾರದ ಕಮಿಟ್ಮೆಂಟು, ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಲೇಬೇಕಾಗುತ್ತೆ. ಆದರೆ ಲಾಸ್ಟಲ್ಲಿ ಅವರು 2-3 ಲಕ್ಷ ಒಂದೊಂದು ವರ್ಷದಲ್ಲಿ ಕೊಟ್ಟು ಹೆವಿ ಕಮಿಟ್ಮೆಂಟ್ ಕ್ರಿಯೇಟ್ ಮಾಡಿದ್ರಿಂದ ಈಗ ಒಂದು 2 ವರ್ಷ ನಾವು ನಿಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಮನೆಗಳನ್ನ ಹೊಸದಾಗಿ ಹಂಚಿಕೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ನಿಜ. ಆದ್ರೂ ಕೂಡ ಇದನ್ನ ಒಂದು ತಾಬದಿಗೆ ತಂದು ಆನ್ಗೋಯಿಂಗ್ ಮನೆಗಳಿಗೆ ಏನು 9,000 ಕೋಟಿಗಿಂತ ಹೆಚ್ಚು ಪೇಮೆಂಟ್ ಇದೆ, ಅದನ್ನ ಸ್ವಲ್ಪ ಮಾಡಿ ಆ ನಂತರ ಹೊಸದಾಗಿ ಕೊಡೋದ್ರ ಕಡೆಗೆ ಖಂಡಿತ ಸರ್ಕಾರ ಬಹಳ ಆಸಕ್ತವಾಗಿದೆ.